ಸಂಸ್ಥೆ ಕಳೆದ 30-40 ವರ್ಷಗಳಿಂದಲೂ ಕೂಡ ಅತ್ಯುತ್ತಮವಾಗಿ ನಮ್ಮ ಕಾರ್ಯಕ್ರಮವನ್ನು ಕೊಟ್ಟಿದೆ. ಯಾರಿಗೂ ಕೂಡ ಒತ್ತಡ ಮಾಡಿ ವ್ಯವಸ್ಥೆ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಇನ್ನು ಈ ಗೊಂದಲವನ್ನು ಸೃಷ್ಟಿ ಮಾಡಿದವರು ಹೇಗೆ ಮಾಡಿದ್ದಾರೆ ಅಂತಂದರೆ, ನಮ್ಮಲ್ಲಿ ಬಡ್ಡಿ ಜಾಸ್ತಿ ಅನ್ನುವಂಥದ್ದು ಒಂದು ಸಣ್ಣ ವಿಷಯವನ್ನು ತಲೆಗೆ ತುರುಕಿದ್ದಾರೆ. ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ ಇವತ್ತು ನಮ್ಮ ಕುಂದಾಪುರದ ಜನತೆಗೆ. ಕುಂದಾಪುರದ ಜನತೆ ಎಲ್ಲಿಯೂ ಕೂಡ ಈ ಒಂದು ರೀತಿಯ ತಪ್ಪು ಮಾಹಿತಿಗಳಿಗೆ ಕಿವಿ ಕೊಟ್ಟಿಲ್ಲ. ಎಲ್ಲೋ ಕಿವಿ ಕೊಟ್ಟವರು ಕೂಡ ಮತ್ತೆ ಅವರಿಗೆ ಮನವರಿಕೆ ಆಗುವಂತಹ ದಿನಗಳು ದೂರವೇನಿಲ್ಲ. ನಮ್ಮಲ್ಲಿ ಇವಾಗ ನಡೆಯುವಂಥದ್ದು 13.5%, 1 ಲಕ್ಷಕ್ಕೆ 13.5, ಅದು ಯಾವುದೇ ಮೊತ್ತಕ್ಕೆ. ಈಗ 1 ಲಕ್ಷಕ್ಕೆ 13.5 ಅಂದರೆ 13,500 ಆಗುತ್ತೆ. ಬಟ್ ನಾವು 13,500 ಕಟ್ಟಿಸ್ಕೊಳ್ತಿಲ್ಲ. ಅದು ಕಾರಣ ಹೇಳ್ತೀನಿ. ಇದನ್ನು ನೋಡಿ ಎಷ್ಟು ರೀತಿ ಎಷ್ಟು ನೆಗೆಟಿವ್ ಆಗಿ ಬಿಂಬಿಸಿದ್ದಾರೆ ಅಂದರೆ, 1 ಲಕ್ಷಕ್ಕೆ 13,500 ಬಡ್ಡಿ 13.5 ಅಂದರೆ, ಆದರೆ ವರ್ಷಕ್ಕೆ, ಆದರೆ ವಾರದ ಕಂತುಗಳಲ್ಲಿ ಅವರು ವಾರ ವಾರ ಕಟ್ಟುವುದರಿಂದ ಅದು 6,750 ರೂಪಾಯಲ್ಲಿ ಲೋನ್ ಕ್ಲೋಸ್ ಆಗುತ್ತೆ. ಇಷ್ಟು ಸ್ಪಷ್ಟತೆ ಇದೆ, ಅಷ್ಟು ಸ್ಪಷ್ಟತೆ ಇದೆ. ಅಂದರೆ ವಾರ ವಾರ ಸಣ್ಣ ಕಂತುಗಳಲ್ಲಿ ಅವರು ವಾರದ ಬಡ್ಡಿ ಅಲ್ಲದು, ವರ್ಷದ ಬಡ್ಡಿ, ವರ್ಷದ ಬಡ್ಡಿಯನ್ನು ವಾರ ವಾರ ಅವರು ಕಂತು ಕಟ್ಕೊಂಡು ಹೋಗ್ತಾರೆ. ಅಂದರೆ ಈಗ ಒಂದು ಎರಡು ಹಸು ಸಾಕಣೆ ಮಾಡುವವರು ಅಥವಾ ಒಂದು ಕೃಷಿ ಚಟುವಟಿಕೆ ಮಾಡುವವರು, ಅವರಿಗೆ ಅನುಕೂಲ ಆಗಬೇಕು, ವಾರ ವಾರ ಸಣ್ಣ ಮೊತ್ತಗಳಲ್ಲಿ ಅವರು ಮಾಡಬೇಕು, ಕಂತನ್ನು ಮರುಪಾವತಿ ಮಾಡಬೇಕು ಅನ್ನುವಂಥದ್ದು. ಇದನ್ನು ದುಷ್ಟ ನೆಗೆಟಿವ್ ರೀತಿಯಲ್ಲಿ ಅದನ್ನು ಬಿಂಬಿಸಿದ ಕಾರಣಗಳಿದ್ದಾವೆ. ಈಗ 20 ವರ್ಷಗಳಲ್ಲಿ ಅಥವಾ 25 ವರ್ಷಗಳಲ್ಲಿ ಅಥವಾ ಸಂಸ್ಥೆ ಪ್ರಾರಂಭದ 40 ವರ್ಷಗಳಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ಬ್ಯಾಂಕಿನ ವ್ಯವಹಾರ ನೇರವಾಗಿ ನಡೀತಾ ಇದೆ. ಇಲ್ಲಿ ಒಂದು ವಿಷಯವನ್ನು ನಾನು ನಿಮಗೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಗೊಂದಲ ಮಾಡಿದ್ದು ಹೇಗೆ ಅಂದರೆ, ಪಾಸ್ಬುಕ್ ಕೊಡಿ ಅಂತೇಳಿ. ನಮ್ಮ ಅಕೌಂಟ್ ಇರೋದು SB account ಅಲ್ಲ, ನಮ್ಮ ಅಕೌಂಟ್ ಇರೋದು CC account, ಅಂದರೆ ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಅಂತ ಹೇಳ್ತೀವಿ ಇದಕ್ಕೆ. ಅಂದರೆ ಇದೊಂದು ಸಾಲದ ಖಾತೆಯಾಗಿ ನಿರ್ವಹಣೆ ಆಗ್ತಾ ಇದೆ. ಕಾರಣ ಇಷ್ಟೇ, ಸಾಲದ ಖಾತೆ ಯಾಕೆ? ಸ್ವಸಹಾಯ ಸಂಘದಲ್ಲಿ ಸೇರಿರ್ತಕ್ಕಂಥ ಯಾವುದೇ ಮಹಿಳೆ, ಯಾವುದೇ ರೈತ ಅವರು ಸಾಲವನ್ನು ಪಡೀತಾರೆ ಅನ್ನೋದು ಕನ್ಫರ್ಮ್ ಇದೆ. ಅವರು ಸಾಲದ ವ್ಯವಹಾರವನ್ನು ನಿರಂತರವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಬೇಕನ್ನುವ ಕಾರಣಕ್ಕಾಗಿ ಅವರಿಗೆ ಮತ್ತು ಹೆಚ್ಚಿನ ಮೊತ್ತವು ಸಿಗಬೇಕಾದನ್ನುವ ಕಾರಣಕ್ಕಾಗಿ CC account, ಇದು RBI circular ಕೊಟ್ಟಿರುವಂಥದ್ದು ಇದೆ. ಜೊತೆಗೆ ಬ್ಯಾಂಕಿನ ಜೊತೆ ಇದಕ್ಕೆ ಎಲ್ಲ ರೀತಿಯ ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ನಂತರ ಬ್ಯಾಂಕ್ ಅದನ್ನು ನಮ್ಮ ಸಂಘಗಳಿಗೆ ಕೊಟ್ಟಿರುವಂಥದ್ದು. ಈಗ ಅಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಏನು ಸಂಘದವರು ಯಾಕೆ ಬರ್ತಾರೆ, ಧರ್ಮಸ್ಥಳದವರು ಯಾಕೆ ಬರ್ತಾರೆ ಅದನ್ನು ಕಟ್ಟಿಸಿಕೊಳ್ಳಿಕ್ಕೆ? ಸಂಘ ನಡೆಯುವುದೇ ಧರ್ಮಸ್ಥಳದಿಂದ. ಸಂಘದ ಎಲ್ಲ ನೀತಿ ನಿಯಮಗಳು ಸಂಘದ ಪ್ರಥಮದಿಂದ ಇವತ್ತಿನ ತನಕ ಸಂಘವನ್ನು ಪೋಷಣೆ ಮಾಡಿದ್ದೇ ಧರ್ಮಸ್ಥಳ. ಆದರೆ ಆರ್ಥಿಕ ಸಹಕಾರವನ್ನು ಕೊಟ್ಟಿರೋದು ಬ್ಯಾಂಕ್ ಅಷ್ಟೇ, ಇದರಲ್ಲಿ ಬೇರೆ ಏನು ವ್ಯತ್ಯಾಸ ಇಲ್ಲ. ಧರ್ಮಸ್ಥಳ ಈ ಸ್ವಸಹಾಯ ಸಂಘಗಳು ಇಷ್ಟು ಅದ್ಭುತವಾಗಿ ನಡೆದಿದ್ದು ಹೇಗೆ ಅಂದರೆ, ಧರ್ಮಸ್ಥಳದ ನಿರಂತರ ಮಾರ್ಗದರ್ಶನ ಮತ್ತು ನಿರಂತರ ಚಟುವಟಿಕೆ ಜೊತೆಗೆ ಇರುವುದರಿಂದ ಆಗಿದೆ. ಅದಕ್ಕೆ ಅಕೌಂಟ್ಗಳನ್ನು ಬ್ಯಾಂಕಲ್ಲಿ ಓಪನ್ ಮಾಡಿ ಆ ಅಕೌಂಟುಗಳಿಗೆ ಅವರ ಆದ್ಯತೆ, ಅವರ ಬೇಡಿಕೆಯ ಅನುಸಾರ ಸಾಲವನ್ನು ಕೊಡಲಾಗಿದೆ. ರೆಕಮೆಂಡ್ ಮಾಡೋರು ಯಾರು? ಸಂಸ್ಥೆನೇ ಮಾಡಬೇಕು. ಯಾಕಂದರೆ ಗ್ಯಾರಂಟಿಯರಾಗಿ ಸಂಸ್ಥೆ ಇದೆ. ಬ್ಯಾಂಕ್ ಸಾಲ ಕೊಡದಿದ್ರೂ ಕೂಡ ಅದಕ್ಕೆ ಈ ಸಂಘದ ನಿರ್ವಹಣೆ ಹೇಗಿದೆ, ಈ ಸಂಘದ ದಾಖಲಾತಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರಾ, ಈ ಸಂಘ ಪಡೆದ ಸಾಲವನ್ನು ಚೆನ್ನಾಗಿ ಕಟ್ತಾ ಇದ್ದಾರೆ, ಎಲ್ಲವನ್ನು ನಿರ್ವಹಣೆ ಮಾಡಿ ಅವರಿಗೆ ಸೌಲಭ್ಯವನ್ನು ಒದಗಿಸಿದೆ. ಬ್ಯಾಂಕ್ ಸೌಲಭ್ಯವನ್ನು ನೇರವಾಗಿ ಒದಗಿಸಿದೆ. ಹಾಗಾಗಿ ಇದರಲ್ಲಿ ಗೊಂದಲ ಇಲ್ಲ. ಗೊಂದಲ ಇರುವಂಥದ್ದು ಅಪಪ್ರಚಾರ ಮಾಡುವವರಿಗೆ. ಬಟ್ ನಮ್ಮ ಸಂಸ್ಥೆಗಾಗಲಿ ಅಥವಾ ಸಂಘದವರಿಗಾಗಲಿ ಯಾವುದೇ ಗೊಂದಲಗಳಿಲ್ಲ. ಅವರಿಗೆ ಸಾಲ ಕೊಡುವಾಗಲೂ ಕೂಡ ನಾವೊಂದು ಸ್ಟೇಟ್ಮೆಂಟ್ ಕೊಡ್ತೇವೆ, ರೀಪೇಮೆಂಟ್ ಶೆಡ್ಯೂಲ್ ಅಂತಂದು ಕೊಡ್ತೀವಿ ನಾವು. ಈ ರೀಪೇಮೆಂಟ್ ಶೆಡ್ಯೂಲು ಪ್ರತಿ ವಾರ ಅವ್ರು ಏನು ಕಟ್ತಾರೆ ಮತ್ತು ಕೊನೆಗೆ ಅವರ ಆ ಸಾಲದ ಕಂತು ಮುಗಿಯುವ ತನಕ ಎಷ್ಟು ಬಡ್ಡಿ ಆಗುತ್ತೆ ಅನ್ನುವಂಥ ಸ್ಪಷ್ಟತೆ ಇದೆ. ಅದರಲ್ಲಿ ಸ್ಪಷ್ಟತೆ ಇದೆ, ಅದು ಅವರ ಕೈಯಲ್ಲಿದೆ, ನಮ್ಮ ಕೈಯಲ್ಲಿಲ್ಲ.
ಅವರ ಕೈಯಲ್ಲಿರ್ತದೆ.
ಅವರು ಕಟ್ಟಿದಾಗ ಈ ವಾರ ಹೆಚ್ಚು ಕಟ್ಟಿದ್ರೂ ಅವನು ಬರೀಬಹುದು, ಅಥವಾ ನಾವು ಹೇಳಿದ ಕಂತು ಪ್ರಕಾರನೇ ಕಟ್ಕೊಂಡು ಹೋಗ್ಬೋದು, ಹೆಚ್ಚು ಕಟ್ಬೋದು. ಈಗ ಒಂದು ಸಾಲ ತಗೊಂಡು ಒಂದು ತಿಂಗಳೊಳಗೆ ಬೇರೆ ಯಾವುದೋ ಒಂದು ಹಣ ಬಂತು, ಒಂದು ಅಡಿಕೆ ಮಾರಾಟ ಮಾಡಿದ್ರು ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಬಂತು, ಅವ್ರು ನಾಳೆ ಬಂದು ಕ್ಲೋಸ್ ಮಾಡ್ತಾರೆ ಅಂತಂದರೆ ಸಂಸ್ಥೆ ಅದನ್ನು ಬೇಡ ಕ್ಲೋಸ್ ಮಾಡಬೇಡಿ ಅಂತ ಹೇಳಲ್ಲ.
ರಿಯಾಯಿತಿ
ಬಡ್ಡಿಯ ಆಸೆ ಇತ್ತು ಅಂತಂದರೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಬಿಡಬಾರ್ದಾಗಿತ್ತು. ಒಂದು ತಿಂಗಳಲ್ಲೂ ಮಾಡ್ಬೋದು, ಒಂದು ವರ್ಷನೂ ಅದು CC ಖಾತೆಯ ವಿಶೇಷತೆ. CC ಖಾತೆಯಲ್ಲಿ ಹೇಗೆ ಅಂದರೆ ಯಾವಾಗ ಬೇಕಾದರೂ ನಾವು ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅದಕ್ಕೆ ಅರ್ಹತೆ ಇದೆ. ಆ ರೀತಿಯಲ್ಲಿ ನಡೀತಿದೆ ಸರ್.
ಯಾರಾದರೂ
ಸರ್, ಇದು ಆ ಪ್ರಕರಣವನ್ನು ನಾನಿಲ್ಲಿ ತರಲಿಕ್ಕೆ ಇಷ್ಟಪಡೋದಿಲ್ಲ.
ನ್ಯಾಯ ಸಿಗಬೇಕು,
ಯಾಕೆಂತಂದರೆ ಅದೊಂದು ಪ್ರತ್ಯೇಕ ಸಮಸ್ಯೆ. ತಾವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ. ಪ್ರತ್ಯೇಕ ಸಮಸ್ಯೆ ಆಗಿದೆ ಹೌದು. ಆಗಿದ್ದಕ್ಕೆ ಅದು ಹೇಗೆ ಅದಕ್ಕೆ ಕೋರ್ಟುಗಳು ಅಥವಾ ಕಾನೂನು ಮೂಲಕ ನ್ಯಾಯ ಸಿಗಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಆದರೆ ಇಲ್ಲಿ ನಿಮಗೆ ಒಂದು ಉಲ್ಲೇಖವನ್ನು ಮಾಡ್ತೇನೆ. ಇವತ್ತು ಆ ಒಂದು ಹೆಣ್ಣಿನ ಹೆಸರಿನಲ್ಲಿ ಪ್ರಾರಂಭವಾದ ಹೋರಾಟ ಎಷ್ಟರ ಮಟ್ಟಕ್ಕೆ ಹೋಗಿದೆ ಅಂದರೆ, ನಮ್ಮ ಯಾವುದೊಂದು ಹಳ್ಳಿಯ ಹೆಣ್ಮಗಳದ್ದು ವಿಡಿಯೋ ಮಾಡಿ ಅವರು ಹೆಣ್ಣಿನ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳುವವರು ಅದನ್ನು ಬಿಟ್ಟು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಹರಿಬಿಡ್ತಿದ್ದಾರೆ. ಇದು ಈ ಸ್ವಾಸ್ಥ್ಯ ಸಮಾಜ ನಾವು ಯೋಚನೆ ಮಾಡೋಣ ಯಾವ ಪರಿಸ್ಥಿತಿ ಇರ್ಬೋದು ಅಂತೇಳಿ. ಯಾಕಂದರೆ ಒಂದು ಹಳ್ಳಿ ಹೆಣ್ಮಗಳು ಅವಳು ಮನೆ ಉಡುಗೆಯಲ್ಲಿ ಒಂದು ನೈಟಿ ಹಾಕ್ಕೊಂಡು ಅಥವಾ ಅವಳು ಸಾಮಾನ್ಯವಾಗಿ ಮನೆಯಲ್ಲಿ ಹೇಗಿರ್ತಾರೆ ಕೆಲಸ ಮಾಡೋದು
ಅಂದ್ರೆ ಈ ಸಾಲ ಕಟ್ಟಲಿಕ್ಕೆ ಆಗದಿದ್ದವರೆಲ್ಲ ಇದನ್ನೆಲ್ಲ ಹಿಡ್ಕಂತಾರ ಹೇಗೆ?
ಹ್ಞೂ, ಹೌದು.
ಖಂಡಿತವಾಗಿಲ್ಲ. ಸಾಲ ಕಟ್ಟಲಿಕ್ಕೆ ಆಗದವರು ನಮ್ಮಲ್ಲಿ ಖಂಡಿತವಾಗಿ ನಮ್ಮ ಬಳಿಯೇ ಬರ್ತಾರೆ. ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಅಂತೇಳಿ
ಅಂದ್ರೆ ಶಂಕರನಾರಾಯಣದಲ್ಲಿ ಒಂದು ಗುಂಪಲ್ಲಿ ಅದೇ ರೀತಿ ಸಮಸ್ಯೆ ಆಗಿತ್ತು. ಎಲ್ಲ ಮೆಂಬರ್ಸ್ಗಳು ಸ್ಟೇಷನ್ಗೆ ಹೋಗಿದ್ರು, ಒಬ್ಬ ಕಟ್ಟಲಿಲ್ಲ.
ಹೋದರು ಖಂಡಿತ ಸರ್.
ಬಟ್ ನಾವು ಎಷ್ಟು ಮಾತನಾಡಿದ್ರು ಅದನ್ನೇ ಹೇಳೋದು, ನೀವು ಸೌಜನ್ಯ ನ್ಯಾಯ ಕೊಟ್ಟು ನಾನು ಸಾಲ ಕಟ್ತೇನೆ ಅಲ್ಲ, ರಿಪಿಟೇಷನ್.
ಕಟ್ಟಲಿಕ್ಕೆ ಆಗದವರು ಹಾಗೇನೆ
ಹೌದು
ಬಟ್ ಈ ರೀತಿ
ಇದು ಕಾರಣ ಹೇಳ್ತಾರೆ.
ಸರ್, ಉದ್ದೇಶಪೂರ್ವಕವಾಗಿ ಕೆಲವೊಂದು ಹಿತಾಸಕ್ತಿಗಳು ಮಾಡಿದ ಪರಿಣಾಮ ಆ ರೀತಿ ಹೇಳ್ಬೋದೇ ವಿನಃ ವಾಸ್ತವವಾಗಿ ಅದನ್ನು ಖಂಡಿತವಾಗಿ ಒಪ್ಪುವಂಥ ವಿಚಾರ ಅಲ್ಲ, ಅದು ಒಪ್ಪುವಂಥ ವಿಚಾರ ಅಲ್ಲ. ಅದು ಉದ್ದೇಶಪೂರ್ವಕವಾಗಿ
ನೈಜ ನೈಜ ಪ್ರಕರಣ ಏನೋ ಗೊತ್ತಿಲ್ಲದಿದ್ದವರೇ ಅದ್ರ ಬಗ್ಗೆ ಮಾತಾಡ್ತಾರೆ.
ಅದನ್ನು ಮಾತಾಡ್ತಾರೆ ನೈಜ ಪ್ರಕರಣ. ಈಗ ತಮಗೆಲ್ಲರಿಗೂ ಗೊತ್ತಿದೆ ಒಂದು ನ್ಯಾಯ ಪ್ರಕರಣ ಹೇಗಿರ್ತದೆ, ಹೇಗೆ ಮಾತಾಡಬೇಕು, ನಮ್ಮ ಇತಿಮಿತಿ ಏನು ಏನು ಅಂತೇಳಿ ನಮಗೆ ಗೊತ್ತಿದೆ. ಹಾಗಾಗಿ ನಾವು ಅದನ್ನು ಸಂಬಂಧ ಇಲ್ಲ ಅಲ್ಲ.
ಸಾಲಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಅದು ಈಗಲೂ ಕೂಡ ಪೂಜ್ಯರದು ಕೂಡ ಕಲ್ಪನೆ ಇತ್ತು ಏನು ಅಂತಂದರೆ ಅದು ಕೊಡಲಿ ಸಿಗಲಿ ಅಂತಲೇ ಇತ್ತು. ಯಾರು ಅದಕ್ಕೆ ಬೇಡ ಅಂದಿಲ್ಲ, ಯಾರು ಕೂಡ ಇವತ್ತಿನ ತನಕವೂ ಕೂಡ ಅದಕ್ಕೆ ವಿರೋಧವಾಗಿ ಮಾಡಿಲ್ಲ, ಯಾರು ಮಾಡ್ತಾ ಇಲ್ಲ. ಅದನ್ನು ಅದರ ಪ್ರಕಾರ ಆಗಲಿ ಹೋಗಲಿ ಅಂತೇಳಿ. ಹಾಗಾಗಿ ಅದನ್ನು ನಾವು ಎಳೆದು ತರುವುದು ಕೂಡ ತಪ್ಪಾಗತ್ತೆ ಸಂಘದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಸಂಘದಲ್ಲಿ ಲಕ್ಷಾಂತರ ಮಂದಿ ಬದುಕನ್ನು ಕಟ್ಕೊಂಡಿದ್ದಾರೆ ಸರ್.
ಈಗ ಅವರು ಕಟ್ಟದೇ ಇದ್ರೆ ಅವರಿಗೆ ಯಾವ ಕ್ರಮ?
ಸರ್, ಸದ್ಯಕ್ಕೆ ನಾವು ಯಾವ ಕ್ರಮಗಳನ್ನು ಮಾಡಿಲ್ಲ. ಕಾರಣ ಇಷ್ಟೇ, ನಮ್ಮ ಜೊತೆ 20 ವರ್ಷ, 25 ವರ್ಷ, 30 ವರ್ಷದ ಜೊತೆ ಇದ್ದವರು ಅವರು ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರು ಇದ್ದಾರೆ.
ನಮ್ಮವರು ಇದ್ದಾರೆ. ಹಾಗಾಗಿ ಅವರು ಇವತ್ತು ಏಕಾಏಕಿ ಅವರು ಈ ರೀತಿಯ ಒಂದು ಪ್ರಕ್ರಿಯೆಗಳಿಗೆ ಇಳಿದಾಗ ಅವರಿಗೆ ಸ್ವಲ್ಪ ಮನವರಿಕೆ ಆಗಲಿ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ನಾವು ಕೂಡ ಮೌನ ಇದ್ದೇವೆ. ಆದರೆ ಮುಂದೊಂದು ದಿನ ಅದೇ ಮುಂದುವರಿದಾಗ ಅದು ಏನು ಕ್ರಮ ತಗೋಬೇಕು, ಅದಕ್ಕೆ ಅವಕಾಶಗಳಿದೆ, ಸಂಘದವರಿಗೆ ಅವಕಾಶಗಳಿದೆ.
ಕಟ್ಟಲೇಬೇಕು.
ಸಂಘದಲ್ಲಿ ಒಬ್ಬರು ಈಗ ಕಟ್ಟದೇ ಇದ್ದರೆ ಅವರು ಕೂಡ ಅದಕ್ಕೆ ಬೇಕಾದ ಕ್ರಮಗಳು ತಗೊಳ್ಳಿಕ್ಕೆ 100ಕ್ಕೆ 100 ಅವಕಾಶ ಇದೆ ಸರ್. ನಮ್ಮ ವ್ಯವಹಾರವೆಲ್ಲವೂ ಕೂಡ ಅಥವಾ ನಮ್ಮ ಅಕೌಂಟ್ಗಳೆಲ್ಲವೂ ಕೂಡ 100ಕ್ಕೆ 100 ಪಾರದರ್ಶಕ ಇದೆ ಮತ್ತು ಸರ್ಕಾರದ ಮತ್ತು ನಮ್ಮ ಕಾನೂನು ನಿಯಮದ ಒಳಗೆ ಚೌಕಟ್ಟಿನೊಳಗೆ ಏನಿದೆ ಅದು 100ಕ್ಕೆ 100 ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಪಾರದರ್ಶಕ.
ಮತ್ತೆ ಯಾವುದೇ.